ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಎರಡನೇ ಟಿ ಟ್ವೆಂಟಿ ಪಂದ್ಯ ನಡೀತು ಅಂತ ಹೇಳ್ಬೋದು. ಈ ಟಿ ಟ್ವೆಂಟಿ ಪಂದ್ಯದಲ್ಲಿ ಡಿ ಎಲ್ ಎಸ್ ಮೆಥಡ್ನ ಪ್ರಕಾರ ನಮ್ಮ ಟೀಮ್ ಇಂಡಿಯಾ ನಿನ್ನೆ ಮ್ಯಾಚ್ನ ಗೆದ್ದರು ಅಂತಲೇ ಹೇಳ್ಬೋದು. ಸಖತ್ತಾಗಿ ಆಡಿದ್ರು. ನಿನ್ನೆ ಟೀಮ್ ಇಂಡಿಯಾ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮತ್ತು ಬೌಲಿಂಗಲ್ಲೂ ಕೂಡ ಆಡಿದ್ರು ಅಂತ ಹೇಳ್ಬೋದು. ನಿನ್ನೆ ಮ್ಯಾಚು ಯಾವ ರೀತಿ ನಡೀತು ಅನ್ನೋದು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಫಸ್ಟ್ನೇದಾಗಿ ಬ್ಯಾಟಿಂಗ್ ಆಡಿದ್ದು ಶ್ರೀಲಂಕಾ ತಂಡ ಅಂತ ಹೇಳ್ಬೋದು. ನೂರ ಅರವತ್ತೊಂದು ರನ್ಗಳನ್ನು ಹೊಡಿತಾರೆ ಇಪ್ಪತ್ತು ಓವರ್ಗಳ ಅಂತ್ಯಕ್ಕೆ ಒಂಬತ್ತು ವಿಕೆಟ್ಗಳನ್ನು ಕಳ್ಕೊಂಡು ಅಂತ ಹೇಳ್ಬೋದು. ಅಲ್ಲೂ ಕೂಡ ಕುಶಾಲ್ ಪೆರೇರಾ ಸಖತ್ತಾಗಿ ಆಡಿದ್ರು ಹೇಳ್ಬೋದು. ಮೂವತ್ತ್ನಾಲ್ಕು ಬಾಲ್ಗಳಲ್ಲಿ ಐವತ್ತ್ಮೂರು ರನ್ನು, ಅದೇ ರೀತಿ ನಿಸಾಂಕನು ಕೂಡ ಇಪ್ಪತ್ನಾಲ್ಕು ಬಾಲ್ಗಳಲ್ಲಿ ಮೂವತ್ತೆರಡು ರನ್ಗಳನ್ನು ಮಾಡಿದ್ರೆ, ಇನ್ನು ಕೊನೆಯದಾಗಿ ಕುಸಾಲ್ ಮೆಂಡಿಸ್ ಅವರು ಇಪ್ಪತ್ತ್ಮೂರು ಬಾಲ್ಗಳಲ್ಲಿ ಇಪ್ಪತ್ತಾರು ರನ್ಗಳನ್ನು ಸಿಡಿಸ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಟೀಮ್ ಇಂಡಿಯಾದ ಬೌಲಿಂಗ್ ಕಡೆ ನೋಡೋದ್ರೆ ಇಪ್ಪತ್ತಾರು ರನ್ಗಳನ್ನು ಕೊಟ್ಟು ಮೂರು ವಿಕೆಟ್ಗಳನ್ನು ಪಡೆದು ರವಿ ಬಿಷ್ಣೋಯಿ, ಹಾರ್ದಿಕ್ ಪಾಂಡ್ಯ ಎರಡು ಓವರ್ ಮಾಡಿ ಇಪ್ಪತ್ತ್ಮೂರು ರನ್ಗಳನ್ನು ಕೊಟ್ಟು ಸಖತ್ತಾಗಿ ಬೌಲಿಂಗ್ ಮಾಡೋದು ಅಂತ ಹೇಳ್ಬೋದು. ಅರ್ಷದೀಪ್ ಸಿಂಗು ಕೂಡ ಮೂರು ಓವರ್ ಮಾಡಿ ಎರಡು ಎರಡು ವಿಕೆಟ್ಗಳನ್ನು ಕಿತ್ತು ಇಪ್ಪತ್ನಾಲ್ಕು ರನ್ಗಳನ್ನು ಕೊಟ್ಟರು ಅಂತ ಹೇಳ್ಬೋದು. ಅದೇ ರೀತಿ ಮತ್ತೆ ಮಳೆ ಬಂತು ಅಂತ ಹೇಳ್ಬೋದು. ಮಳೆಯ ಪ್ರಕಾರ ಡಿ ಎಲ್ ಎಸ್ ಮೆಥಡನ್ನು ಇಟ್ಟರು. ಡಿ ಎಲ್ ಎಸ್ ಮೆಥಡ್ನ ಪ್ರಕಾರ ಎಂಟು ಓವರ್ಗಳಿಗೆ ಎಪ್ಪತ್ತೆಂಟು ರನ್ಗಳ ಟಾರ್ಗೆಟ್ನ ಕೊಟ್ಟಿದ್ದು ಅಂತ ಹೇಳ್ಬೋದು. ಇದ್ರ ಮೂಲಕ ನಮ್ಮ ಟೀಮ್ ಇಂಡಿಯಾದ ಬ್ಯಾಟ್ಸ್ಮನ್ ಸಖತ್ತಾಗಿ ಅಬ್ಬರಿಸಿದ್ರು ಅಂತ ಹೇಳ್ಬೋದು. ಮೊದಲನೇದಾಗಿ ಔಟ್ ಆಗಿದ್ದು ನಮ್ಮ ಸಂಜು ಸ್ಯಾಮ್ಸನ್ ಅಂತ ಹೇಳ್ಬೋದು. ಸಿಕ್ಕಿರೋ ಚಾನ್ಸಲ್ಲಿ ಡಕೌಟ್ ಆದರು ಅಂತ ಹೇಳ್ಬೋದು. ಅದೇ ರೀತಿ ಸ ಮತ್ತೆ ಯಶಸ್ವಿ ಜೈಸ್ವಾಲ್ ಸಾಲಿಡ್ ಆಗಿ ಆಡೋದು ಅಂತ ಹೇಳ್ಬೋದು. ಕೇವಲ ಹದಿನೈದು ಬಾಲ್ಗಳಲ್ಲಿ ಮೂವತ್ತು ರನ್ಗಳನ್ನು ಸಿಡಿಸಿದ್ರು, ಮೂರು ಬೌಂಡ್ರಿ, ಎರಡು ಸಿಕ್ಸರ್ಗಳನ್ನು ಸಿಕ್ಸಿದ್ರು. ಅದೇ ರೀತಿ ಕ್ಯಾಪ್ಟನ್ ನಾಲ್ಕು ಕೂಡ ಸೂರ್ಯಕುಮಾರ್ ಅದು ಆಡಿದ್ರು ಅಂತ ಹೇಳ್ಬೋದು. ಹನ್ನೆರಡು ಬಾಲ್ಗಳಲ್ಲಿ ಇಪ್ಪತ್ತಾರು ರನ್ಗಳನ್ನು ಸಿಡಿಸಿ ನಾಲ್ಕು ಬೌಂಡ್ರಿ, ಒಂದು ಸಿಕ್ಸರ್ನ ಕೊಡಿ ಸಿಡಿಸ್ತಾರೆ. ಅದೇ ರೀತಿ ಕೊನೆಯಲ್ಲಿ ನಮ್ಮ ಮೊದಲಿನ ಕ್ಯಾಪ್ಟನ್ ಆದಂಥ ಹಾರ್ದಿಕ್ ಪಾಂಡ್ಯರು ಒಂಬತ್ತು ಬಾಲ್ಗಳಲ್ಲಿ ಇಪ್ಪತ್ತೆರಡು ರನ್ಗಳನ್ನು ಸಿಡಿಸಿ ಮೂರು ಬೌಂಡ್ರಿ, ಒಂದು ಸಿಕ್ಸರ್ಗಳನ್ನು ಸಿಡಿಸಿ ಮ್ಯಾಚ್ನ ಮುಗಿಸಿದ್ರು ಅಂತ ಹೇಳ್ಬೋದು. ಕೇವಲ ಆರು ಪಾಯಿಂಟ್ ಮೂರು ಓವರ್ಗಳಲ್ಲಿ ಮ್ಯಾಚ್ನ ಗೆಲ್ಲಿಸಿ ಈ ಸೀರೀಸ್ನ ವಶಪಡಿಸ್ಕೊಂಡ್ರು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.